ಕಾಪು ಉಳಿಯರಗೋಳಿಯಲ್ಲಿರುವಂತಹ ಪುರಸಭೆ ಕಟ್ಟಡಕ್ಕೆ ಸ್ಥಳಾಂತರಗೊಂಡಂತಹ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರೆಸ್ ಕ್ಲಬ್ ಕಚೇರಿ ಉದ್ಘಾಟನೆ ನಡೆಯಿತು. ಕಚೇರಿ ಉದ್ಘಾಟಿಸಿದ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಸಾಮರಸ್ಯದ ಸಮೃದ್ಧ ಕಾಪು ಎಂಬ ನೆಲೆಯಲ್ಲಿ ಎಲ್ಲರೂ ಭ್ರಾತೃತ್ವದ ಭಾವನೆಯಿಂದ ಬದುಕು ನಡೆಸುತ್ತಿದ್ದಾರೆ. ಸಮಾಜಕ್ಕೆ ಧಕ್ಕೆ ಘರ್ಷಣೆ ಆಗದೆ ಯಾರ ಮನಸ್ಸಿಗೂ ನೋವಾಗದ ರೀತಿಯಲ್ಲಿ ಸ್ವಸ್ಥ ಸಮಾಜ ನಿರ್ಮಾಣವಾಗಲು ಕಚೇರಿ ನಾಂದಿಯಾಗಲಿ ಎಂದು ಆಶಿಸಿದರು. Tahsildar Ananthashankara, society circle inspector Ajjutha Ali, ಪುರಸಭೆ ಅಧ್ಯಕ್ಷ ಹರಿಣಾಕ್ಷಿ ದೇವಾಡಿಗ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೈ ಸುಕುಮಾರ್, ಪಡುಬಿದ್ರೆ ವ್ಯವಸ್ಥಾತ್ಮಕ ಸಹಕಾರಿ ಅಧ್ಯಕ್ಷ ವೈ ಸುಧೀರ್ ಕುಮಾರ್, ಜಿಲ್ಲಾ ಕಾರ್ಯನಿರತ ಸಂಘದ ಅಧ್ಯಕ್ಷ ಸುಬ್ರಹ್ಮಣ್ಯ ಜಿ ಭಟ್ಟ, ಕಾರ್ಯದರ್ಶಿ ನಜೀರ್ ಪೊಲ್ಯ, ತಾಲೂಕು ಸಂಘದ ಅಧ್ಯಕ್ಷ ಹರೀಶ್ ಯಜಮಾಡಿ, ಜಿಲ್ಲಾ ಸಂಘದ ಸದಸ್ಯ ವಿಜಯ ಆಚಾರ್ಯ ಉಚ್ಚಿಲ, ಪ್ರಮೋದ್ ಸುವರ್ಣ ಭಾಗವಹಿಸಿದ್ರು. ಪತ್ರಕರ್ತರಾಗಿರುವಂತಹ ರಾಕೇಶ್ ನಿರೂಪಿಸಿದ್ರು. ಕಂಜೂರು ಕಾರ್ಯದರ್ಶಿ ಸಂತೋಷ್ ನಾಯಕ ವಂದಿಸಿದ್ರು.
ಅಧ್ಯಕ್ಷ ಮೂಲ ಲಾಸ್ಟ್ ಅಲ್ಲ.
ಅಲ್ಲಿ ಯಾರಿಗಾದ್ರೂ ರೆಸ್ಟ್ ಇರ್ತದೆ, ಅಲ್ಲಿ ಸಂಭ್ರಮ ಇರಲಿ ಸಂತಾಪ ಇರಲಿ, ಅಲ್ಲಿ ಪತ್ರಕರ್ತ ಮಿತ್ರರು ಇರಲೇಬೇಕು. ಎರಡನ್ನೂ ವರದಿ ಮಾಡ್ತಕ್ಕಂಥ ಜವಾಬ್ದಾರಿ ಅಲ್ಲಿ ನಮ್ಮ ಪತ್ರಕರ್ತ ಮಿತ್ರರು ಇರೋದ್ರಿಂದ ನಿಮಗೊಂದಿಷ್ಟು ನೆಮ್ಮದಿ ಬದುಕು, ಇಲ್ಲಿ ಬಂದು ಒಂದಿಷ್ಟು ಕೂತ್ಕೊಂಡು ಮಾತಾಡುವಂಥದ್ದು, ನಿಮ್ಮ ಸುಖ ಕಷ್ಟ ಇದೆಲ್ಲ ಮಾಡಲಿಕ್ಕೆ ಒಂದು ಕಚೇರಿ ಬೇಕು ಅಂತೇಳಿ ನಂಬಿದವನು ನಾನು. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಪುರಸಭೆಯ ಎಲ್ಲ ಸದಸ್ಯರಿಗೆ ಅಭಿನಂದಿಸ್ತೀನಿ. ಅವ್ರು ಕೇಳಿದಾಗ ಯಾವುದೇ ಚರ್ಚೆ ಇಲ್ಲದೆ ನನಗೆ ಭಾಳ ಖುಷಿ ಆಗುವಂಥದ್ದು, ನಮ್ಮಲ್ಲಿ ಮೊನ್ನೆ ಅರುಣ್ ಕುಮಾರ್ ಅವರು ಕಾಯಿಲೆ ಬಿದ್ದಾಗ ಅಷ್ಟೇ ದುಗುಡದಿಂದ ಎಲ್ಲರೂ ಬಂದಿದ್ದಾರೆ. ನಾನು ಇಡೀ ದಿವಸ ಅಲ್ಲಿದ್ದರು, ಇದು ಮಾನವೀಯತೆ. ಪಕ್ಷ ಮೀರಿ ನಿಲ್ಲುವಂಥದ್ದು, ಸಿದ್ಧಾಂತ ಮೀರಿ ನಿಲ್ಲುವಂಥದ್ದು, ಇದು ಇದಕ್ಕೆ ಹೇಳ್ತಾರೆ. ಆಯ್ತು, ಚುನಾವಣೆ ಇರುವವರೆಗೆ ಒಂದು ಹೋರಾಟ ಎಲ್ಲ ಇರಬೇಕಾಗ್ತದೆ. ಅನಂತರದಲ್ಲಿ ನೀವು ಒಂಥರ ಒಂದು ಸಂಬಂಧದ ರೀತಿ, ಅಂದರೆ ನಾವು ಹೇಗೆ ಈ ಊರಿನ ಉದ್ಧಾರಕ್ಕೆ ಉತ್ಕರ್ಷಕ್ಕೆ ನಾವು ಶ್ರಮಿಸ್ಬೋದು ಅನ್ನೋದನ್ನು ಕಾಪು ಪುರಸಭೆ ಸದಸ್ಯರು ಅಧ್ಯಕ್ಷರು ನಿಮಗೆ ತೋರಿಸ್ಕೊಟ್ಟಿದ್ದಾರೆ. ಈ ಪರಂಪರೆ ಮುಂದುವರಿಬೇಕು. ಈ ನಿಟ್ಟಿನಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಮಾತಾಡಿ ಮಾಡಿದಾಗ ಒಂದು ಆರೋಗ್ಯಪೂರ್ಣ ಇದಾಗ್ತದೆ. ಮೊನ್ನೆ ಕೂಡ ಕೋರ್ಟಿಗೆ ಹೋಗಿದ್ದೇನು, ಎಲ್ಲೋ ಒಂದು ಕಡೆಗೆ ಪುರಸಭೆಯ ಬರ್ತಕ್ಕಂಥ ಆದಾಯ ಕಮ್ಮಿ ಆಗ್ತದೆ ಅನ್ನೋ ಮಟ್ಟಕ್ಕೆ ಮತ್ತೆ ಅದನ್ನು ರೀ ಇದು ಮಾಡಿ ನನ್ನ ಗಮನಕ್ಕೆ ಕೂಡ ಬಂತು. ಯಾರ ಸ್ವಾರ್ಥ ಇರಲಿಲ್ಲ. ಆ ನಿಟ್ಟಿನಲ್ಲಿ ಅವ್ನು ಕೆಲಸ ಮಾಡಿದ್ದಾರೆ. ಮತ್ತೆ ನಾನು ಯಾವತ್ತು ಕೋರ್ಟಿಗೆ ಹೋದವನಲ್ಲ. ಕೋಟ ಶ್ರೀನಿವಾಸ ಪೂಜಾರಿ ಎಲೆಕ್ಷನ್ ಅಂತ ಮೂರು ಕೇಸ್ ಆಯಿತು. ನನಗೆ ಜನಪ್ರತಿನಿಧಿಗಳ ಕೋರ್ಟ್ ಇದೆ ಅಂತ ನನಗೆ ಗೊತ್ತೇ ಇಲ್ಲ. ಮೊನ್ನೆ ಹೋಗಿ ನೋಡ್ತೀನಿ.